ಅವ್ರ ಹ್ಞೂ ನಿಂತು ಕಟ್ ಮಾಡಕ್ಕೆ.
ಕದವನು ತೆರೆಯು. ಸ್ವಾಗತ ನಿಮಗೆ ಪೂಜ್ಯರೇ, ಸ್ವಾಗತ ನಿಮಗೆ ಅಧ್ಯಕ್ಷರೇ, ಅತಿಥಿಗಳೇ, ಸ್ವಾಗತ ನಿಮಗೆ ಬಂಧುಗಳೇ, ಗೆಜ್ಜೆಯ ನಾದದಿ ಎಣೆಶಪ್ಪು ಪ್ರೀತಿಯ ಸ್ವಾಗತ.
ಇಲ್ಲಿ ನೋಡ್ರಿ ಎಲ್ಲಾರು, ಈ ಕಡೆ ಈ ಕಡೆ ಈ ಕಡೆ ನೋಡ, ಅವ್ರು ನೋಡ್ಬೇಡ ಮಗನೇ.
ಅವರ ಜನ್ಮ ಹದಿನೆಂಟುನೂರ ತೊಂಬತ್ತೊಂಬತ್ತು ನವೆಂಬರ್.
ನೀನು ಸತ್ತ ಮೇಲೆ ಕಿತ್ತೂರು ಸ್ವಾತಂತ್ರ್ಯ ಆಗಲು ಸಾಧ್ಯವಿಲ್ಲ.
ಅವರ ಮೇ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಜನಿಸಿದರು.
ನಿಧನರಾದರು.
ಇಷ್ಟು ಹೇಳಿ ನನ್ನ ಪುಟ್ಟ
ಸನ್ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ, ಗುರುಮಾತೆಯರೇ ಮತ್ತು ನನ್ನ ಸಹಪಾಠಿಗಳೇ.
ನಿಮಗಭಿಮಾನದ ಚಪ್ಪಾಳೆ, ರಾಜಣ್ಣನಿಗೆ ಚಪ್ಪಾಳೆ, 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 ಚಪ್ಪಾಳೆ.
ಚಪ್ಪಾಳೆ.
ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಬಾಯ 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 ಬಿಟ್ಟಿ ಸರ್ ಮನ್ಯಾಗ ನುಂಗ, ಏನು ಆಗಲ್ಲ, ಬೇಗ ಬರ್ತೈತೆ. ಬಾಯ ನುಂಗ. ಏನು ಸುತ್ತಿನ
ಸಿದ್ದು ಜಾಡ್ಸದನು.
ಸರಿ ಹತ್ರ ಶಿವಾಟ
ಸಿದ್ದು ನಂಬರ್ ಆಗೋದ್ ಬಿಡ್ರಿ ಸರ್, ಏನ ಅಂದ್ರು.
ಅದು ಹೊಟ್ಟೆ ಒಮ್ಮೆ ಹಿಂಗೆ ಹಾಕ್ಸ್ಕೊಂಡ್ರಿ.
ಪಾರಿವಾಳ ಧ್ವನಿ ಮಾಡ್ತೀನಿ. ಕೋಳಿಯ ಧ್ವನಿ ಮಾಡ್ತೀನಿ. ಪ್ರಾಣಿಯ ಧ್ವನಿ ಮಾಡ್ತೀನಿ. ಮರ ಆಗಿ ಬರ್ತೀನಿ. ಕುದುರೆಯ ಧ್ವನಿ ಮಾಡ್ತೀನಿ.
ನಿಮ್ಗೋಸ್ಕರ.
ಕೇಳಿ ಅಮ್ಮನ.
ಬರ್ಸ. ಬಾಯ ಬಾಯ.
ಆ ಸಿದುನ ಅದರೆ ಸಿದ ನೂರೆಂಟು ಮಂದಿಗಳು ಅದಾರ.
ಏ ವಿಶಾಲ, ಸೆವೆಂತ್ ಕ್ಲಾಸ್ನಾಗ ಟೇಬಲ್ ಮೇಲೆ ಐತ್ ನೋಡ್.
ಅದಕ್ಕೆಲ್ಲ ಸಿಟಿ ಹಾಕೊಂಡಲ್ಲ.
ನಾ ಕೊಡ್ತೇನೆ.
ಕೊಡುವುದನ್ನು ಓಡಿ ಹೋದನು, ಮನದಂತೆ ಮಾಯವಾದನು.
ಇವು.
ಸ್ವಾಗತ ನಿಮಗೆ ಪೂಜ್ಯರೇ, ನಿಮಗೆ ಅತಿಥಿಗಳೇ, ನಿಮಗೆ ಸ್ವಾಗತ.
ನೆಹರೂಜಿ ಅವರಿಗೆ. ಇವತ್ತಿನ ದಿನ ನಮ್ಮ ಶಾಲೆ ಮಕ್ಕಳ ಚಾಚಾ, ದೇಶದ ಪ್ರದರ್ಪ, ದೇಶದ ಅಭಿಯೋಜನೆಗಳ ಸರ್ದಾರ, ಇನ್ನೂ ಅನೇಕ ಕಾರ್ಯಗಳನ್ನು ಮಾಡಿರ್ತಕ್ಕಂತಹ ಸನ್ಮಾನ್ಯ ಅವರ.
ನನ್ನ ಹೆಸರು ಹುಟ್ಟಿರ ದೇವರ ಮಣಿ. ಮೊದಲನೆಯದಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಈ ದಿನವನ್ನು ಮಕ್ಕಳ ಪ್ರೀತಿಯ ಚಾಚಾ ನೆಹರು ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಆಗಿ ಆಚರಿಸುತ್ತಾರೆ. ನೆಹರು ಅವರ ಉತ್ತರ ಪ್ರದೇಶದ ಅಲ
ಜೋರ್ಲೇನು.
ಅಲಹಾಬಾದ್ನಲ್ಲಿ ಹದಿನೆಂಟುನೂರ ಎಂಬತ್ತೊಂಬತ್ತು ನವೆಂಬರ್ ಹದ್ ಹದಿನಾಲ್ಕರಂದು ಜನಿಸಿದರು.
ಹ್ಞೂ.
ಅವರ ತಾಯಿ ಸ್ವರೂಪರಾಣಿ, ತಂದೆ ಮೋತಿಲಾಲ್. ಇವರು ಭಾರತದ ಮೊದಲ ಪ್ರಧಾನಿ ಆಗಿದ್ದರು. ಇವರ ಸ್ವಾತಂತ್ರ್ಯ ಹೋರಾಟದ ಅನೇಕ ಚಳುವಳಿಗಳಲ್ಲಿ ಭಾಗವಹಿಸಿದರು. ಮೇ ಅವರ ಮೇ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಜನಿಸಿದರು.
ನಿಧನರಾದರು.
ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಸಂಗೊಳ್ಳಿ ರಾಯಣ್ಣ ಭಾಷಣವನ್ನು ಮಾಡುತ್ತೇನೆ. ನೀನು ಸತ್ತ ಮೇಲೆ ಕಿತ್ತೂರು ಸ್ವಾತಂತ್ರ್ಯ ಆಗಲು ಸಾಧ್ಯವಿಲ್ಲ. ಮುಚ್ಚೋ ಬಾಯಿ, ಒಬ್ಬರ ಸತ್ತರೆ ಎಲ್ಲ ಮುಗೀತು ಅಂತ ತಿಳ್ಬೇಡ ಅರಿಗಡಿ. ಮುಂದೆ ಈ ದೇಶ ಅಭಿಮಾನಿ ಮಕ್ಕಳು ಹುಡ್ತಾರ, ನಿನ್ನ ಬೆನ್ನತ್ತಿ ಹುಚ್ಚರಾಯಬಡಂಗ ಬಡಿತಾರ. ಆಗ ನಂತರ ರಾತ್ರಿ ಈ ದೇಶ ಬಿಟ್ಟು ಕಳ್ರ ಓಡೋಗಪ್ಪ ಸಂಘ ಬಂದೇ ಬರ್ತೈತಿ. ಭರತ ಭೂಮಿ ಸ್ವತಂತ್ರ ಆಕೈತಿ, ಕರ್ನಾಟಕ ಸಂಘ ಬೀಡಾಕೈತಿ. ಅಲ್ಲಿ ಗುಣನಾಥನ ಎಲ್ಲ ಮನಿಗೂ ಮನೆ ಮನೆಗೂ ಹೋಗಿ ಕ್ರಾಂತಿ ಜ್ಯೋತಿ ಅಂತೈತಿ ಜ್ಯೋತಿ. ಹರ ಹರ ಮಹಾದೇವ್.